ಭೀಮನ್ ದೋಣಿ ಅಂತ ಹೇಳ್ತೀವಿ, ಮತ್ತೆ ಇದಕ್ಕೊಂದು Mathsya Bhavi ಅಂತಾನು ಹೇಳ್ತಾರೆ.
ಓಕೆ.
ಭೀಮಾ ಆಕ್ಚುಲಿ ಯುದ್ಧ ಮುಗಿಸ್ಕೊಂಡು ರಿಟರ್ನ್ ಹೋಗುವಾಗ ತನ್ನ ತಾಯಿಗೋಸ್ಕರ ನೀರು ಕುಡಿಬೇಕು ಅಂತ ಹೇಳಿದಾಗ ಅವನ್ ತನ್ನ ಮುಷ್ಟಿಯಿಂದ ಗುದ್ದಿ ಓಪನ್ ಆಗಿ ನೀರ್ ಮೇಲೆ ಬಂದಿರೋದು.
ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ.
ಅದಕ್ಕೆ ಇದಕ್ಕೆ ಭೀಮನ್ ದೋಣಿ ಅಂತ ಹೆಸರು.
ಓಹೋ ಹೋ. ಲಿವರ್ ಪ್ರಾಬ್ಲಮ್ ಇದ್ದರೆ ಲಿವರ್ಗೆ ಡೈರೆಕ್ಟಾಗಿ ಮೆಡಿಸಿನನ್ನು ಕೊಡೋದಿಲ್ಲ.
ಇಲ್ಲ ಸರ್, ಮನುಷ್ಯನ ದೇಹನೇ ವಿಷ ಅಂತ ಹೇಳ್ತಾರೆ ನಮ್ಮ ಕಡೆ ಮಂದಿ.
ಹ್ಞೂ. ಹೌದು ಹೌದು.
ಸೊ ಆದ್ಮೇಲೆ ಹೊರಗಿನಿಂದ ಮತ್ತೆ ವಿಷ ತಗೊಂಡಾಗ ಈ ಲಿವರ್ ಒಳಗಿನ ತೆಗಿಬೇಕು, ಹೊರಗಿನ ತೆಗಿಬೇಕು? ನಾನು ಕೇಳೋ ಒಂದೇ ಒಂದು ಪ್ರಶ್ನೆ, ಕ್ಯೂರೇಬಲ್ ಮೇಂಟೈನೇಬಲ್?
ಹಾಂ ಹಾಂ.
ಮಣಿಯವರೇ, 100% ಇದು ಮೇಂಟೈನೇಬಲ್, ಕ್ಯೂರೇಬಲ್ ಅಲ್ಲ. ಇವಾಗ ನೀವು ಯಾವುದೇ ಒಂದು ಅಲೋಪತಿಕ್ ಮೆಡಿಸಿನ್ಸ್ ತಗೊಂಡ್ರೆ ಲಿವರ್ಗೆ ಕ್ಯೂರ್ ಆಗಲಿ ಅಥವಾ ಲಿವರ್ಗೆ ಕೆಲಸ ಮಾಡಲಿ ಅಂತ ನೀವು ಯಾವುದೇ ಒಂದು ಪ್ರಾಡಕ್ಟ್ ತಗೊಳ್ರಿ, ಅದು ಏನು ಮಾಡುತ್ತೆ ಅಂತಂದ್ರೆ ಲಿವರ್ನ ಕ್ಯೂರ್ ಮಾಡಲ್ಲ.
ಓಕೆ. ಹಾಂ ಹಾಂ.
ಓಕೆ, ಕ್ಯೂರ್ ಮಾಡೋಕ್ಕಾಗಿ ಕೊಡೋದೇ ಇಲ್ಲ ಫಸ್ಟ್ ಆಫ್ ಆಲ್.
ಓಕೆ.
ಅದಕ್ಕೆ ಮೆಡಿಸನ್ನೇ ಇಲ್ಲ ಲಿವರ್ಗೆ ಅಲೋಪತಿಯಲ್ಲಿ. ಆಯುರ್ವೇದದಲ್ಲಿ ಇದೆ ಸರ್, 100% ಇದೆ. ಒಂದು ಮನುಷ್ಯನ ದೇಹ ಸೃಷ್ಟಿ ಮಾಡ್ಲಿಕ್ಕೆ 273 ಕೋಟಿ ಖರ್ಚಾಗುತ್ತೆ. ಸೊ ಅಂತ ಒಂದು ಲಿವರ್ನ ನಾವು ಯಾವುದೇ ಒಂದು ಪ್ರಿಕಾಷನ್ ಇಲ್ಲ, ಪ್ರಿವೆನ್ಷನ್ ಇಲ್ಲ, ಕೇರೆ ತಗೊಳ್ತಾ ಇಲ್ಲ, ನಾವು ದೇಹನ ಹಾಳು ಮಾಡ್ಕೊಳ್ತಾ ಇದೀವಿ. fatty liver ಸರ್ 8ರಿಂದ 10 ದಿನಕ್ಕೆ ರಿಮೂವ್ ಆಗಿರೋರು ತುಂಬಾ ಜನ ಇದ್ದಾರೆ, ಕ್ಲಿಯರ್ ಆಗಿರುವಂಥವ್ರು.
ಓಹೋ ಹೋ ಹೋ. Okay okay.
ನಾವು ಆ್ಯಕ್ಚುಲಿ ಹೇಳೋದೇನಂತಂದ್ರೆ ಒಂದು 3 ಮಂತ್ಸ್ ಆದರೂ ಅಟ್ಲೀಸ್ಟ್ ಕೋರ್ಸ್ ಮಾಡ್ರಿ, ಲೈಫ್ ಟೈಮ್ ಲಿವರ್ ಚೆನ್ನಾಗಿರ್ಬೇಕು ಅಂತಂದ್ರೆ.
ಕರೆಕ್ಟ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ವೀಕ್ಷಕರೇ ನಮಸ್ಕಾರ. ನಾವು ಇವತ್ತು ರಾಣೆಬೆನ್ನೂರಲ್ಲಿದ್ದೀವಿ. ಈಗ ಅರ್ಲಿ ಮಾರ್ನಿಂಗ್ ಒಂದು ಗುಡಿಗೆ ಬಂದ್ವಿ. ಇದೊಂದು ದೇವಸ್ಥಾನ, ಶಿವನ ದೇವಸ್ಥಾನ. ಅದರ ಹಿಂಭಾಗ ಈಗ ನಾವೀಗ ಸದ್ಯಕ್ಕೆ ಏನಿಲ್ಲಿ ಬಂದಿದ್ದೀವಿ, ಇದು ಭೀಮನ ಏನು ಸರ್ ಇದು?
Bhimana Doni.
Bhimana Doni. ಎಸ್, ಇಲ್ಲಿ ನೋಡಿ, ಇಲ್ಲಿ ಒಂದು ಬಂಡೆಯ ಮಧ್ಯದಲ್ಲಿ ಒಂದು ದೋಣಿ ಆಕೃತಿಯಲ್ಲಿ ಕಲ್ಲು, ಎರಡು ಕಲ್ಲುಗಳಿದೆ, ಆಚೆ ಒಂದು ಈಚೆ ಒಂದು ಕಲ್ಲಿದೆ. ಸೊ ಇದನ್ನ ಭೀಮನ ದೋಣಿ ಅಂತ ಕರೀತಾರೆ. ಅದು ಯಾಕೆ ಕರೀತಾರೆ ಏನು ಅಂತ ಹೇಳ್ಬಿಟ್ಟು ಮಣಿಕಂಠ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾರೆ. ಮಣಿಕಂಠ ಅವರೇ, ಯಾಕೆ ಇದು ಭೀಮನ ದೋಣಿ ಅಂತ ಕರೆಯೋದು?
ಹಾಂ ಸರ್.
ಏನಿದು ಅಂದ್ರೆ ದೋಣಿ ಆಕೃತಿಯಲ್ಲಿ ಇದೆಯಾ ಅಂತನಾ ಅಥವಾ ಇದಕ್ಕೇನಾದ್ರು ಕತೆ ಇದೆಯಾ ಅಂತ?
ಸರ್, ಭೀಮಾ ಆ್ಯಕ್ಚುಲಿ ಯುದ್ಧ ಮುಗಿಸ್ಕೊಂಡು ರಿಟರ್ನ್ ಹೋಗುವಾಗ ತನ್ನ ತಾಯಿಗೋಸ್ಕರ ನೀರು ಕುಡಿಬೇಕು ಅಂತ ಹೇಳಿದಾಗ, ಇದು ನಮ್ಮ ಬಯಲುಸೀಮೆ ಸರ್, ಇಲ್ಲಿ ನೀರಿನ ಬಾವಿಗಳು ಹೊಂಡಗಳು ತುಂಬ ಕಮ್ಮಿ.
ಹಾಂ ಹಾಂ. ಓಕೆ. ಹಾಂ.
ಸೊ ಹಂಗಾದಾಗ ಏನಾಗ್ತತಿ, ಇದೇ ರೋಡಲ್ಲಿ ಹೋಗ್ತಾ ಇರ್ತಾರೆ ಅವರು.
ಓಕೆ ಓಕೆ. ಹಾಂ.
ಹೋಗುವಾಗ ಅವ್ರ ತಾಯಿ ನನಗೆ ನೀರು ಅಡಿಕೆ ಅಂತ ಹೇಳಿದ ತಕ್ಷಣನೇ ಅವನ್ ತನ್ನ ಮುಷ್ಟಿಯಿಂದ ಗುದ್ದಿ ಓಪನ್ ಆಗಿ ನೀರ್ ಮೇಲೆ ಬಂದಿರೋದು.
ಓಕೆ. ಹಾಂ ಹಾಂ.
ಅದಕ್ಕೆ ಇದಕ್ಕೆ ಭೀಮನ್ ದೋಣಿ ಅಂತ ಹೆಸರು.
ಓಹೋ ಹೋ. ವಾವ್.
ಆಮೇಲೆ ಇಲ್ಲೇ ಒಂದು ಹತ್ರ ಶಿವಲಿಂಗ ತಗೊಂಡು ಆ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿ ಅದ್ರ ಪೂಜೆ ಮಾಡಿ, ಅಂದ್ರೆ ಪಾಂಡವರು ಆ್ಯಕ್ಚುಲಿ ಶಿವನ ದೊಡ್ಡ ಆರಾಧಕರಾಗಿರೋದ್ರಿಂದ ನೀವು ನೋಡಿರ್ಬೋದು ಅವರ ಎಷ್ಟೋ ಕ್ಷೇತ್ರಗಳಲ್ಲಿ ಶಿವನ ದೇವಸ್ಥಾನಗಳು ಇದಾವೆ.
ಹಾಂ ಹಾಂ. ಎಸ್ ಎಸ್ ಎಸ್. ಶಿವನ ದೇವಸ್ಥಾನ.
ಸೊ ಹಂಗಾಗಿ ಶಿವನ ದೇವಸ್ಥಾನ
ಇದು ಶಿವನ ಗುಡಿ. ಈ ಟೆಂಪಲ್ ಹೆಸರು ಏನಂತ ಗೊತ್ತಾ?
ಇದು ಶಿವನ ದೇವಸ್ಥಾನ ಸರ್, ಅಷ್ಟೇ ಅದು.
ಓಕೆ, ಅದಕ್ಕೆ ಬೇರೆ ಏನಿದಿಲ್ಲ.
ಹಾ, ಇಲ್ಲ, ಹಾ,
ಬಟ್ ಒಳಗಡೆ ನಾನು ನೋಡಿದೆ, ಆ ಶಿವ ಬಿಳಿಯ ಶಿಲೆಯಿಂದ ಇದೆ ಶಿವನ ವಿಗ್ರಹ.
ಬಿಳಿ ಶಿಲೆಯಿಂದ ನೀವೆಲ್ಲ ಬೇರೆ ಇದ್ರಲ್ಲಿ ನೋಡ್ತಿರಲ್ಲ, ಅದೇ ರೀತಿನೇ ಇರೋದು.
ಹೌದು ಹೌದು. ಹಾಂ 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 ಹಾಂ.
ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು.
ಅಂದರೆ ಈಗ ಬೇರೆ ಕಡೆ ನಾವು ಹೋದಾಗ ಕಪ್ಪು ಶಿಲೆ ಇರುತ್ತೆ, ಆದರೆ ಇಲ್ಲಿ ಶಿವಲಿಂಗ ಇರೋದು ಬಿಳಿಯಲ್ಲಿದೆ.
ಹಾ ಸರ್,
ಅದು ನಾವು ಬೇಕಾದ್ರೆ ಅದು ಫುಟೇಜನ್ನು ಕೂಡ ತೋರ್ಸೋಣ.
ಹಾ ಹಾ ಸರ್.
ಸೊ ಅದೊಂಥರ ವಿಶೇಷ ಅಂತ ನನಗನ್ಸುತ್ತೆ.
ಅಂದ್ರೆ ಸೂರ್ಯನ ಆ ಶಾಸನಗಳಲ್ಲಿ ಸಿಕ್ಕಿರೋ ಪ್ರಕಾರ ಸೂರ್ಯನ ಪ್ರಕಾಶಮಾನದಿಂದ ಸೃಷ್ಟಿ ಮಾಡಿರ್ತಕ್ಕಂಥ ಲಿಂಗು ಅಂತ ಹೆಸರು.
ಹಾಂ,
ಅಂದ್ರೆ ಈಗ ನೋಡಿ ಸರ್, ಇವಾಗಿನ ಕಾಲದಲ್ಲಿ ಏನ್ ಮಾಡ್ತೀವಿ, ಬಂಡೆ ತಗೊಂಡು ಶಿವಲಿಂಗು ಮಾಡ್ತೀವಿ.
ಅದರದ್ದು ಹೌದು.
ಬಟ್ ಹಿಂದಿನ ಕಾಲದಲ್ಲಿ ಪಾಂಡವರು, ಕೌರವರು, ಆಮೇಲೆ ರಾಮಾಯಣ ಮಹಾಭಾರತ ಕಾಲದಲ್ಲಿ ಆ ಥರ ಏನು ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ ಹಾಂ ಹಾಂ
ಓಕೆನಾ? ಆ ಥರ ಅಂತಂದ್ರೆ ಅವಾಗೆಲ್ಲ ಏನಾಗ್ತಾ ಇತ್ತು ಅಂತಂದ್ರೆ ದೇವ್ರನ್ನ ಆರಾಧನೆ ಮಾಡೋದು, ಆ ದೇವರಿಂದ ಪ್ರಕಾಶಮಾನದಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು.
ಓಕೆ. ಹ್ಞೂ
ಸೊ ಆ ರೀತಿ ನೋಡ್ರಿ, ಈಗ ಕೇದಾರನಾಥದಲ್ಲಿ ಒಂಥರ ಬಂಡೆಗಳಿಂದ ಎಲ್ಲ ಮಾಡೋದು ಕಮ್ಮಿ, ಅವಾಗ ದೇವ್ರನ್ನ ಆರಾಧನೆ ಮಾಡಿ ಇಳಿಸ್ಬಿಡೋದು ಕೆಳಗಡೆ.
ಎಸ್ ಎಸ್ ಹೌದು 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 ಹೌದು. ಇಳಿಸ್ಬಿಡೋದು
ಸೊ ಆ ರೀತಿ ಅದು ಸೂರ್ಯನ ಪ್ರಕಾಶಮಾನದಿಂದ ಸೃಷ್ಟಿಯಾಗಿರ್ತಕ್ಕಂಥ ಲಿಂಗು ಅಂತ ಹೆಸರೇ ಇದೆ ಅಲ್ಲಿ ಶಾಸನದಲ್ಲಿ.
ಹೆಸರಿದೆ. ಎಸ್ ಎಸ್ ಓಕೆ. ಇಲ್ಲಿಗ ಒಂದು ಮೇಲ್ಗಡೆಯಿಂದ ನಾವು ನೋಡಿದ್ರೆ ಇದು ದೋಣಿ ಆಕೃತಿಯಲ್ಲಿದೆ.
ದೋಣಿ ಆಕೃತಿಯಲ್ಲಿದೆ ಸರ್.
ಈ ಕಡೆಯಿಂದ ಬಂದರೆ ಕಾಣಿಸುತ್ತೆ. ಸೊ ಇದೊಂಥರ ದೋಣಿಯ ಆಕೃತಿಯಲ್ಲಿ ಇದೆ, ಒನ್ ಪಾಯಿಂಟ್. ಇನ್ನೊಂದು ಒಂದು ಮೀನಿನ ಶೇಪ್ ಕೂಡ ಇದು ಹೊಂದಿದೆ ಅಂತ ಹೇಳ್ಬೋದು.
ಹೌದು ಸರ್.
ಅದು
ಇದಕ್ಕೆ ನಾವೇನಂತ ಹೇಳ್ತೀವಿ ಅಂದ್ರೆ ಸರ್, ಭೀಮನ್ ದೋಣಿ ಅಂತ ಹೇಳ್ತೀವಿ.
ಹಾಂ ಓಕೆ.
ಮತ್ತೆ ಇದಕ್ಕೊಂದು Mathsya Bhavi ಅಂತಾನೂ ಹೇಳ್ತಾರೆ ಇದನ್ನ.
ಇದನ್ನ ಓಕೆ.
ಬಟ್ ಪ್ರಸಿದ್ಧಿ ಇರೋದು ಭೀಮನ್ ದೋಣಿ ಅಂತ. ಅಂದ್ರೆ ಯಾಕಂದ್ರೆ ಸೇಮ್ ಮೀನಿನ ಆಕಾರದಲ್ಲಿ ಇರೋದ್ರಿಂದ ಇದು ಸೇಪ್ ಕೂಡ ಅದೇ ರೀತಿ ಇರೋದ್ರಿಂದ ಆ ತರ.
ಹಾಂ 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 ಓಕೆ ಓಕೆ. ಹಾಂ, ಅಂದರೆ ಇಲ್ಲೇ ಗುದ್ದಿ ನೀರನ್ನು ಭೀಮ ತೆಗೆದು ತಾಯಿಗೆ ಕೊಟ್ಟಿರೋದು.
ಬಟ್ ನೀವು ಭೀಮ ತೆಗೆದು ತಾಯಿ ಕೊಟ್ಟಿದ್ದು.
ಓಕೆ ಓಕೆ.
ಅವಾಗ ತುಂಬಾ ಸ್ವಚ್ಛ ಶುದ್ಧವಾಗಿರ್ತಕ್ಕಂಥ ನೀರಿತ್ತು ಸರ್ ಇಲ್ಲಿ.
ಹಾಂ ಹಾಂ
ಈ ಮನುಷ್ಯರ ಒಂದು ದುರಾಳ ಇದರಿಂದ ಏನಾಗಿದೆ ಅಂತಂದ್ರೆ ಇಲ್ಲೇ ಬಂದು ಕುತ್ಕೊಳ್ಳೋದು, ಆ ಅಡಿಗೆ ನಾನ್ ವೆಜ್ ಮಾಡ್ಕೊಳ್ಳೋದು, ತಿಂದು ಪ್ಲೇಟನ್ನ ಆಚೆ ಕಡೆ ಎಸೆದೇ ಬೇಜಾರಿಲ್ಲ, ತಂದು ಇದರಲ್ಲೇ ಎಸೆಯೋದು.
ಹಾಂ ಹಾಂ ಎಸ್ ಹೌದು. ಹಾಂ ಹಾಂ.
ನೋಡ್ರಿ, ಶಿವನ ದೇವಸ್ಥಾನ ಇಲ್ಲೇ ಇದೆ,
ನೋಡಿ ವೀಕ್ಷಕರೇ, ಇಲ್ಲಿಗ ನಿಮಗೂ ಈಗ ಕಾಣಿಸ್ತಿರ್ಬೋದು ಎಷ್ಟು ಗಲೀಜು ಮಾಡಿದಾರೆ ಅಂತ ಹೇಳಿದ್ರೆ. ಇನ್ನೊಂದು ಪ್ರತೀತಿ ಕೂಡ ಇದೆಯಂತೆ ಇಲ್ಲಿ, ಏನಂದ್ರೆ ಇದು ಎಷ್ಟು ಆಳ ಇದೆ ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಿಲ್ಲ ಅಂತೆ.
ಯಾರಿಗೂ ಗೊತ್ತಿಲ್ಲ.
ಯಾರು ಕೂಡ ಅದರ ಆಳವನ್ನ ನೋಡೋಕೆ ಇನ್ನೂ ಕೂಡ ಹೋಗಿಲ್ಲ.
ಆಮೇಲೆ ನೀರ್ ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ,
ಮತ್ತೆ ನೀರು ಯಾವತ್ತೂ ಕೂಡ ಇಲ್ಲಿ ಬತ್ತಿ ಹೋಗಲ್ಲ. ನೋಡಿ, ಇಲ್ಲಿ ಎಲ್ಲೂ ನೀರು ಸಿಗಲ್ಲ, ಆದ್ರೆ ಇದ್ರ ಒಳಗಡೆ ನೀರಿರುತ್ತೆ, ನೀರಿದೆ.
ಯಾವಾಗ್ಲೂ ಇಲ್ಲೇ ಇರುತ್ತೆ ಸರ್. ಹಾ,
ಬಹುಶಃ ಹಿಂದಿನ ಕಾಲದಲ್ಲಿ ಇದರಿಂದಾನೇ ಶಿವಲಿಂಗಕ್ಕೆ ನೀರನ್ನ ಹಾಕ್ತಿದ್ರೋ ಏನೋ ಗೊತ್ತಿಲ್ಲ.
ಇದೆ
ಆದ್ರೆ ಇವತ್ತು ಈ ನೀರನ್ನ ಎಷ್ಟು ಗಲೀಜು ಮಾಡಿದಾರೆ ಅಂತ ಹೇಳಿದ್ರೆ, ಇಲ್ಲಿರುವಂಥ ಯಾರೋ ಏನೋ ಮಾಡೋಕ್ ಬಂದಿರುವಂಥವ್ರು ಈಗ ಇಲ್ಲಿ ಪಾರ್ಟಿಗಳನ್ನು ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲೆಲ್ಲ ನಿಮ್ಮ ಬಾಟಲ್ಗಳು ಬಿದ್ದಿದೆ, ಮೋಜು ಮಸ್ತಿಗಳನ್ನು ಮಾಡ್ತಾರೆ.
ಬಾಟಲ್ಗಳು, ಆಮೇಲೆ ನಾನ್ ವೆಜ್ ಪೀಸ್ಗಳೆಲ್ಲ ಇದಾವೆ ಇಲ್ಲಿ. ಸೊ ಇವನ್ನೆಲ್ಲ ಏನಂದ್ರೆ ಸರ್, ದೇಹನೂ ಅದೇ ರೀತಿ ಕೆಡ್ಸ್ಕೊಂತಾನ ಮನುಷ್ಯ, ಅವನ್ ಸುತ್ತಮುತ್ತಲಿರುವಂತ ಒಂದು ಪ್ರತೀತಿ ಇರುವಂತ ಸ್ಥಳಗಳನ್ನು ಕೂಡ ಅದೇ ರೀತಿ ಹಾಳು ಮಾಡ್ಕೊಳ್ಳೋದು.
ನಾನ್ ವೆಜ್ ಅನ್ನ ತಿಂತಾರಂತೆ. ಹಾ ಹಾ ಇದು ನಮ್ ದೊಡ್ಡ ದೌರ್ಭಾಗ್ಯ ಸರ್ ಇದು.
ನೋಡ್ರಿ, ದೌರ್ಭಾಗ್ಯ ಸರ್.
ಎಸ್, ಇಷ್ಟು ಒಳ್ಳೆಯ ಒಂದು ಪ್ಲೇಸನ್ನ ಇದನ್ನ ಹೆಂಗ್ ಗಲೀಜು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು.
ನಾವಿಲ್ಲಿ
ಕೆಳಗಡೆ ನೋಡಿ, ಅಲ್ಲಿ ಯಾವ್ಯಾವ್ದೋ ಏನೇನೋ ಪ್ಯಾಕೆಟ್ಗಳಿದೆ, ಮತ್ತೆ ಕೆಲವೊಂದು ತಟ್ಟೆಗಳನ್ನ ಬಿಸಾಕಿದ್ದಾರೆ, ತಿಂದಿರೋದು ಅರ್ಧಂಬರ್ಧ ಮಾಡಿಬಿಟ್ಟು ಅದ್ರಲ್ಲಿ ಬಿಸಾಕಿದ್ದಾರೆ.
ತಟ್ಟೆಗಳು
ನೋಡಿ, ಪೆನ್ನುಗಳು, ಬಾಟಲ್ಗಳು, ತಟ್ಟೆಗಳು, ಬೇರೆ ಬೇರೆ ಕಂಪನಿಯ ಪ್ಯಾಕೆಟ್ಗಳು ಎಲ್ಲವನ್ನ ಇಲ್ಲಿ ಬಿಸಾಕಿದ್ದಾರೆ ನೋಡಿ.
ತುಂಬಾ ನಾವಿಲ್ಲಿ ಏನ್ ಮಾಡಿದೀವಿ ಅಂದ್ರೆ ಸರ್, ಕ್ಲೀನಿಂಗ್ ನ ಮಾಡಿದೀವಿ ಕೆಲವೊಂದ್ಸತಿ.
ಇಲ್ಲಿ ಹೌದಾ, ನೋಡಿ ಇಲ್ಲೇ ಪೂಜೆ ಮಾಡಿದ್ರು, ಇಲ್ಲೇ ಪೂಜೆ ಮಾಡಿ ದೀಪ ಕೂಡ ಹಚ್ಚಿದ್ದಾರೆ.
ಹೌದು
ಸೊ ಆದ್ರೂ ಕೂಡ ಇಲ್ಲಿ ನೋಡಿ ಎಷ್ಟು ಗಲೀಜು ಮಾಡಿದಾರಂತ. ಇದೊಂದು ಕಾಮನ್ ಸೆನ್ಸ್ ಸರ್, ಮನುಷ್ಯನ ದೇಹನೂ ಕೂಡ ಹಿಂಗೆ ಅಂತ ನಾನು ಅನ್ಕೋತೀನಿ ಅಲ್ವಾ?
ಹೌದು ಸರ್, ಹಿಂಗೆ ಸರ್. ಹೌದು, ಹೆಂಗೆ ಅಂತಂದ್ರೆ ಯಾವ ರೀತಿ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಯಾವ್ದು ಆಲೋಚನೆನೇ ಇಲ್ದೇನೆ ಕೆಲವೊಂದು ವಸ್ತುಗಳನ್ನ, ಕೆಲವೊಂದು ಸ್ಥಳಗಳನ್ನ ಯಾವ ರೀತಿ ಹಾಳು ಮಾಡ್ತೀವಿ, ಅದೇ ರೀತಿ ದೇಹ ಕೂಡ ಒಂದು ಸ್ಥಳನೇ ಇದ್ದ ತರ.
ಹ್ಮ್ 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 correct correct.
ಇದರಲ್ಲಿ ನಾವೇನ್ ಮಾಡಿದೀವಿ ಅಂದ್ರೆ, ಈ ತರ ಆದಾಗ ಹಾಳಾಗೋದು ಮೊದಲು liver, mainly damage ಆಗೋದು ಲಿವರ್.
Yes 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 ಹೌದು, ಲಿವರ್. ಹಾಂ
ಈ ಲಿವರ್ಗೆ ಸಂಬಂಧಪಟ್ಟ ಹಾಗೆ ನಾವು ಇದಕ್ಕೆ ಹೋಲಿಸಿದ್ವಿ ಅಂತಂದ್ರೆ, ಇದು ಯಾವ ರೀತಿ ಗಲೀಜಾಗಿದೆ ಅಲ್ಲ, ಇದು ಇನ್ ಸ್ವಲ್ಪ ದಿವಸಕ್ಕೆ ಸ್ಮೆಲ್ ಬರಕ್ ಸ್ಟಾರ್ಟ್ ಆಗುತ್ತೆ.
ಹಾಂ ಎಸ್
ಸ್ಮೆಲ್ ಬರಕ್ ಸ್ಟಾರ್ಟ್ ಆದ್ಮೇಲೆ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಸುತ್ತಮುತ್ತಲು ಜನ ಓಡಾಡೋದು ಬಿಟ್ಬಿಡ್ತಾರೆ. ಯಾರು ಇಷ್ಟಪಟ್ಟು ಇಲ್ಲಿ ಬಂದು ನಾನ್ ತಿಂತಾ ಇದ್ರು ಕುತ್ಕೊಂಡು, ಅವರೇ ಇಲ್ಲಿ ಬರೋದು ಬಂದ್ ಮಾಡ್ತಾರೆ.
ಹೌದು.
ನೋಡ್ರಿ, ಹಾಳಾಗಿದ್ದು ಅವರಿಂದ, ಬರೋದು ಬಿಡೋದು ಅವರು.
ಹ್ಞೂ ಹ್ಞೂ.
ಅದೇ ರೀತಿ ಲಿವರ್ ಹಾಳು ಮಾಡ್ಕೊಳ್ಳೋದು, ಕಾಲ್ ಬಾವು ಬರೋದು, ಕಾಲ್ ಸ್ವೆಲ್ಲಿಂಗ್ ಬರೋದು, ಅದಾದ್ಮೇಲೆ ಹೊಟ್ಟೆ ಬಾವು ಬರೋದು, ಆಮೇಲೆ ಪ್ರತಿನಿತ್ಯ ಆಲ್ಕೋಹಾಲ್ ಸೇವನೆ ಮಾಡಿ ಲಿವರ್ನ ಹಾಳು ಮಾಡ್ಕೊಳ್ಳೋದು, fatty liver, hepatitis B, so ಈ ರೀತಿ ಎಂತೆಂಥದೋ ಕಾಯಿಲೆಗಳಿಂದ ಅವ್ರೇನು ಮಾಡ್ತಾರೆ ಅಂದರೆ ಟಾಕ್ಸಿನ್ಸ್ನ ರಿಮೂವೇ ಮಾಡಲ್ಲ, ಮತ್ತು ಟಾಕ್ಸಿನ್ಸ್ ತಗೊಳ್ಳೋದು ಬಿಡಲ್ಲ.
ಎಸ್ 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 ಎಸ್. ಹ್ಞೂ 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 ಹ್ಞೂ. ಓಕೆ.
ನೋಡ್ರಿ, ಒಂದು ನಾನು ಹೇಳೋ ಪ್ರಕಾರ ಏನಂತಂದರೆ, ಮನುಷ್ಯನ ದೇಹ ಆಲ್ರೆಡಿ ಕೆಲವೊಂದಿಷ್ಟು ಟಾಕ್ಸಿನ್ಸ್ನ ಉತ್ಪತ್ತಿ ಮಾಡ್ತಾ ಇರುತ್ತೆ.
ಹಾಂ. ಹ್ಞೂ ಹ್ಞೂ.
ಮನುಷ್ಯನ ದೇಹನೇ ವಿಷ ಅಂತ ಹೇಳ್ತಾರೆ ನಮ್ಮ ಕಡೆ ಮಂದಿ.
ಹೌದು ಹೌದು.
ಸೊ ಆದಮೇಲೆ ಹೊರಗಿನಿಂದ ಮತ್ತೆ ವಿಷ ತಗೊಂಡಾಗ ಈ ಲಿವರ್ ಒಳಗಿನ ತೆಗಿಬೇಕು, ಹೊರಗಿನ ತೆಗಿಬೇಕು.
Correct correct.
So ಸಮಸ್ಯೆ ಏನಾಗ್ಬಿಡ್ತೈತೆ ಅಂದರೆ, ಒಳಗಿನ ತೆಗಿಯೋದು ಅದಕ್ಕೆ ಕೆಲಸ ಸಾಕು, ಈ ಹೊರಗಡೆಯಿಂದ ತೆಗಿ ಅಂತ ಅಂದರೆ ಅದ್ರ ಕೈಲೇ ಕಷ್ಟ ಆಗುತ್ತೆ.
ಕಷ್ಟ.
ಅವಾಗ ಏನು ಮಾಡುತ್ತೆ, ಟಾಕ್ಸಿನ್ಸ್ನ ಟಾಕ್ಸಿನ್ಸ್ ಆಗಿ ಬಿಡುಗಡೆ ಮಾಡೋಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಞೂ ಹ್ಞೂ.
ಈ ಡಿಟಾಕ್ಸಿಫಿಕೇಶನ್ ಮಾಡುವಂಥ ಫಂಕ್ಷನ್ನೇ ಲಿವರು, ಆ ಕೆಲಸನೇ ಅದು ಬಿಟ್ಬಿಡುತ್ತೆ.
ಓಕೆ.
ಅವಾಗ ಅಲ್ಲಿಗೆ ಮನುಷ್ಯ ಏನಾಗ್ತಾನಂದ್ರೆ ಕಾಲು ಊತ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಈ ಜಾಂಡೀಸ್ ಅಂತ ಹೇಳ್ತಾರೆ.
ಹಾಂ ಹಾಂ.
ಸೊ ತುಂಬ ಕಾಯಿಲೆಗಳಿದಾವೆ. ಸೊ ಒಂದೊಂದೇ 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 ಕಾಯಿಲೆಗಳು ಏನು ಮಾಡ್ತಾವೆ ಅಂದ್ರೆ ಮನುಷ್ಯನಿಗೆ ಕಾಣಿಸ್ತಾ ಹೋಗ್ತವೆ.
ಈಗ ಆರೋಗ್ಯದ ಬಗ್ಗೆ ನಾವು ಯಾಕೆ ಮಾತಾಡ್ತಿದ್ದೀವಿ ಅಂತ ಹೇಳಿದ್ರೆ, ನಿಮ್ಗೆ ಗೊತ್ತಿರ್ಬೋದು, ಮಣಿಕಂಠ ಅವರ SVPL ಸಂಸ್ಥೆ ಬಗ್ಗೆ ನಾವು ಈ ಹಿಂದೆ ಆರೋಗ್ಯದ ವಿಚಾರವಾಗಿ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಮತ್ತು ಅವರ ಕೆಲವೊಂದು ಪ್ರಾಡಕ್ಟ್ಗಳು ಕೂಡ ತುಂಬ ಜನರಿಗೆ ಯೂಸ್ಫುಲ್ ಆಗಿತ್ತು. ಹಾಗಾಗಿ Ranebennur ಗೆ ಬಂದಾಗ ಅವರ ಒಂದು ಕೆಲವೊಂದು ಪ್ರಾಡಕ್ಟ್ಗಳ ಬಗ್ಗೆನೂ ನಾನು ತಿಳಿಸ್ಬೇಕು ಅಂತ ಅಂದ್ಕೊತೀನಿ. ಸರ್, ಈಗ ಲಿವರ್ ಬಗ್ಗೆ ನಾವು ಮಾತಾಡಿದ್ವಿ. ಈ fatty liver ಅನ್ನೋದಿರ್ಬೋದು, ಇದೆಲ್ಲ ಇಡೀ ದೇಹದ ಬೇರೆ ಬೇರೆ ಕಾಯಿಲೆಗಳಿಗೆ ಕಾರಣ ಆಗುತ್ತೆ ಅನ್ನೋದು ಗೊತ್ತು.
ಹಾಂ ಸರ್,
ಫ್ಯಾಟಿ ಲಿವರನ್ನು ಕ್ಲಿಯರ್ ಮಾಡ್ಕೊಂಡ್ರೆ ಆಲ್ಮೋಸ್ಟ್ ಯಾವ ಕಾಯಿಲೆನೂ ಬರೋದಿಲ್ಲ ಅನ್ನೋದನ್ನು ಕೂಡ ಹೇಳ್ತಾರೆ.
ಹೌದು ಸರ್, ಹೌದು ಹೌದು ಸರ್, ಹೌದು.
ಈಗ ಲಿವರ್ ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ ಇನ್ನೇನೋ ಒಂದು ಪ್ರಾಬ್ಲಮ್ ಆಗ್ತಾ ಇದೆ, ಬಾಡಿಲಿ ಒಂದು ಸೆನ್ಸ್ ಹೊಡೆಯುತ್ತೆ ಅಂತ. ನಮ್ಮ ಡಾಕ್ಟರ್ಸ್ಗಳು ಅಥವಾ ಇಂಗ್ಲೀಷ್ ಮೆಡಿಸಿನ್ ಪದ್ಧತಿಲಿ ಏನಾಗುತ್ತೆ ಅಂದರೆ, ಲಿವರ್ ಪ್ರಾಬ್ಲಮ್ ಇದ್ದರೆ ಲಿವರ್ಗೆ ಡೈರೆಕ್ಟಾಗಿ ಮೆಡಿಸಿನನ್ನು ಕೊಡೋದಿಲ್ಲ.
ಇಲ್ಲ ಸರ್,
ಅದೇನೋ ಬೇರೆ ಯಾವುದಕ್ಕೋ ಒಂದು ಡಿಸೀಸ್ ಆಗಿರುತ್ತಲ್ಲ, ಅದಕ್ಕೆ ಕೊಟ್ಬಿಟ್ಟು ಈ ಲಿವರ್ ಇನ್ನೂ ಹಾಳಾಗೋದಕ್ಕೆ ಜಾಸ್ತಿ ಪ್ರೇರಣೆ ಆಗುತ್ತೆ, ಇದನ್ನು ಸರಿ ಮಾಡ್ಕೊಳ್ಳೋಕ್ಕಾಗಲ್ಲ.
ಹೌದು ಸರ್, ಹೌದು.
At the end of the ಸ್ಟೇಜಲ್ಲಿ ಏನು ಗೊತ್ತಾಗದೆ ಆ ವ್ಯಕ್ತಿ ಸಾಯುವಂಥ ಪರಿಸ್ಥಿತಿ ಇರುತ್ತೆ.
ಸಾಯೋದು ಹೌದು ಹೌದು ಸರ್,
ಸೊ ನಾವೀಗ ಈ ಒಂದು ಇದನ್ನು ನಾವು ಏನು ತೋರಿಸಿದ್ವಿ, ಇದು ಕೂಡ ಹಾಗೆ. ಈಗ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನೀರು ಮುಂದಿನ ದಿನಗಳಲ್ಲಿ ಕ್ಲೀನ್ ಆಗಿರುತ್ತೆ.
ಕ್ಲೀನ್ ಆಗಿರುತ್ತೆ ಸರ್.
ಸಪೋಸ್ ಇಲ್ಲಿ ಕ್ಲೀನ್ ಇಲ್ಲ ಅಂತೇಳಿ ಬೇರೆ ಏನೋ ಮಾಡೋಕೆ ಹೋದರೆ ಮತ್ತು ಇದು ಗಲೀಜಾಗ್ಬಿಟ್ಟು ಇದು ಹಾಳಾಗ್ಬಿಟ್ಟು ಇಲ್ಲಿ ಮುಂದೊಂದು ದಿನ ನೀರೇ ಸಿಗದೆ ಅಥವಾ ಸಿಕ್ಕರೂ ಹುಳಗಳೆಲ್ಲ ಆಗ್ಬಿಟ್ಟು ಅದು ವೇಸ್ಟ್ ಆಗುವಂಥ ಚಾನ್ಸ್ ಇದೆ.
ಆಗಿದೆ ನೋಡಿ ಸರ್, ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡ್ರಿ.
ಹೌದು, ಹುಳಗಳು ಆಗಿದಾವೆ ಆಲ್ರೆಡಿ.
ಅವೆಲ್ಲ ಮೀನುಗಳು ಅನ್ಕೊಂಡಿದ್ದಾರೆ ಜನ, ಅವೆಲ್ಲ ಏನಂದ್ರೆ ದೊಡ್ಡ ದೊಡ್ಡ ಹುಳುಗಳವು.
ಹೌದು ಹೌದು, ಹುಳಗಳು. ಎಸ್ ಎಸ್.
ಅಕಸ್ಮಾತ್ ಅವನ್ನೇನಾದ್ರೂ ನೀವು ಕಾಲ್ಗಿಲ್ಲಿಟ್ರೆ ನಿಮ್ಮನ್ನ ಅದು ಈ ತಿಂದುಬಿಡುತ್ತೆ, ಅಂತ ಹುಳುಗಳಿದಾವೆ ಅದರಲ್ಲಿ.
ಹಾಂ, ಹೌದು. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಕಾಯಿಲೆಗಳು ಬರೋದು.
ಸೊ ಈಗ ನಾನು ನಿಮ್ಮ ಹತ್ರ ಕೇಳೋದು ಸರ್, ಈಗ ಲಿವರ್ ಪ್ರಾಬ್ಲಮ್ ಇರೋರು ಅಥವಾ fatty liver ಪ್ರಾಬ್ಲಮ್ ಇರೋರು ಯಾವುದೇ ಇಂಗ್ಲೀಷ್ ಮೆಡಿಸಿನ್ನ ಮೊರೆ ಹೋಗದೆ ಈಗ SVPL ಸಂಸ್ಥೆಯಿಂದ ಯಾವುದಾದ್ರೂ ಅದಕ್ಕೆ ಮೆಡಿಸಿನ್ ಅಂತ ಏನಾದರೂ ಇದೆಯಾ, ಆಯುರ್ವೇದಿಕ್ ಆಗಿ ಏನಾದರೂ ಮೆಡಿಸಿನ್ ಇದೆಯಾ, ಅದನ್ನು ಯೂಸ್ ಮಾಡಿಕೊಂಡ್ರೆ ಏನಾದರೂ ಬೆನಿಫಿಟ್ ಆಗುತ್ತಾ ಅಂತ?
ಸರ್, ನಾನು ಒಂದು ಹೇಳ್ತೀನಿ, ನನ್ನ ನಾಲೆಜ್ಗೆ ತಿಳಿದ ಮಟ್ಟಿಗೆ ಅಲೋಪತಿಯಲ್ಲಿ ಅಂದ್ರೆ ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ, ಇಂಗ್ಲಿಷ್ ಮೆಡಿಸಿನ್ ಅಂತಾನೆ ಅದಕ್ಕೆ ಹೆಸರುವಾಸಿ, ಅದರಲ್ಲಿ ಒಂದೇ ಒಂದು ಮೆಡಿಸಿನ್ ಇಲ್ಲ ಯಾವುದೇ ಕಾಯಿಲೆ ರಿಮೂವ್ ಮಾಡುವಂಥದ್ದು.
ಹಾಂ, ಓಕೆ ಓಕೆ ಓಕೆ.
ಸೊ ನನ್ನ ಹತ್ರ ತುಂಬ ಜನ ಬಂದಿದ್ದಾರೆ, ನನ್ನ ಹತ್ರ ವಿಡಿಯೋ ರೆಕಾರ್ಡ್ಸ್ ಕೂಡ ಇದೆ ಅದ್ರ ಬಗ್ಗೆ ಹೇಳಲಿಕ್ಕೆ.
ಹ್ಞೂ. Okay.
MBBS MD doctors ಎಲ್ಲ ಬಂದಿದ್ದಾರೆ ನಮ್ಮಲ್ಲಿ.
ಹಾಂ ಹಾಂ.
ತುಂಬ ಅಲೋಪತಿಯಲ್ಲಿ ಪ್ರಾಕ್ಟೀಸ್ 20 ವರ್ಷ 30 ವರ್ಷ ಮಾಡಿರೋರೆಲ್ಲ ಬಂದಿರ್ತಾರಲ್ಲ, ಆ್ಯಸ್ ಎ ಫ್ರೆಂಡ್ ಮಾತಾಡಲಿಕ್ಕೆ ಅದು ಬಂದಾಗ ನಾನು ಅವ್ರನ್ನ ಕೇಳೋ ಮೊದಲನೇ ಪ್ರಶ್ನೆ, ಸರ್ ನಿಮ್ಮ ಮೆಡಿಸಿನ್ ಕ್ಯೂರೇಬಲ್ಲ ಮೇಂಟೈನೇಬಲ್ಲ ಅಂತ.
ಓಕೆ. ಹ್ಞೂ ಹ್ಞೂ. ಓಕೆ. ಹಾಂ. ಓಕೆ.
ಹಾಂ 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 ಹಾಂ
ನಾನು ಕೇಳೋ ಒಂದೇ ಒಂದು ಪ್ರಶ್ನೆ, ಕ್ಯೂರೇಬಲ್ ಮೇಂಟೈನೇಬಲ್? ಮಣಿಯವರೇ, 100% ಇದು ಮೇಂಟೈನೇಬಲ್, ಕ್ಯೂರೇಬಲ್ ಅಲ್ಲ.
ಓಹೋ.
ಯಾಕೆ ಕ್ಯೂರೇಬಲ್ ಅಲ್ಲ ಅಂತ ಕೇಳಿದೆ. ಇವಾಗ ಉದಾಹರಣೆಗೆ ಸರ್, ನೀವೀಗ ಶುಗರಿಗೆ ಮಾತ್ರೆ ತಗೊಳ್ತೀರಿ ಅಂತ ಅನ್ಕೊಳ್ಳೋಣ.
ಹಾಂ ಹಾಂ ಹೌದು ಹೌದು
ಸೊ ಶುಗರ್ ಬಗ್ಗೆ ತುಂಬ ಮಾತಾಡಿದೀವಿ ನಾವು, ಅದ್ರ ಬಗ್ಗೆ ಈಗ ತುಂಬ ಇದು ಏನಂತಾರೆ ಅದಕ್ಕೆ ಹೋಗ್ಬಿಟ್ಟಿದೆ ಅದು.
ಹೌದು ಹೌದು
ಸೊ ಈಗ ನೋಡ್ರಿ, ಶುಗರ್ ಬಗ್ಗೆ ಮೆಡಿಸಿನ್ ತಗೊಂಡ ತಕ್ಷಣ ಒಬ್ಬ ಮನುಷ್ಯ ಏನಾಗುತ್ತೆ ಅಂದ್ರೆ, ಶುಗರ್ಗೆ ಪ್ಯಾಂಕ್ರಿಯಾಸಿಗೆ ಸಂಬಂಧಪಟ್ಟಿದ್ದು ಸೆಲ್ಸ್ಗಳು ಡ್ಯಾಮೇಜ್ ಆಗಿರುತ್ತೆ, ಸೆಲ್ಸ್ನ ಇಂಪ್ರೂವ್ಮೆಂಟ್ ಮಾಡಬೇಕು.
ಹಾಂ ಹೌದು
ಅದಕ್ಕೆ ಟ್ಯಾಬ್ಲೆಟ್ ತಗೊಂಡಾಗ ಅದು ಹತ್ರ ಇರ್ತಕ್ಕಂಥ ಲಿವರ್ ಮತ್ತೆ ಕಿಡ್ನಿಗೆ ಏನಾಗುತ್ತೆ ಅಂದ್ರೆ ಅದ್ರ ವಿಷ ಹೋಗ್ತಾ ಇರುತ್ತೆ.
ಹೌದು
ಈಗ ವಿಷನ ರಿಮೂವ್ ಡಿಟಾಕ್ಸಿಫಿಕೇಶನ್ ಮಾಡೋದು ಲಿವರ್ ಆದ್ರೆ ಆಚೆ ಕಡೆ ಕಳ್ಸೋದು ಕಿಡ್ನಿ ಅಲ್ವಾ?
ಹೌದು ಹೌದು.
ಸೊ ನೋಡ್ರಿ, ಎಲ್ಲಿಂದ ಎಲ್ಲಿಗೆ ಲಿಂಕ್ ಯಾವ ರೀತಿ ಇರುತ್ತೆ ಅಂತಂದೇಳಿ, ಒಂದಕ್ಕೊಂದು ಚೈನ್ ಲಿಂಕ್ ಇರುತ್ತೆ ಅದಕ್ಕೆ.
ಕರೆಕ್ಟ್ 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 ಹೌದು.
ಸೊ ನಾವೇನ್ ಮಾಡ್ಬಿಡ್ತೀವಿ, ಸುಮ್ಮನೆ ಗುಳಿಗೆ ನುಂಗಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಒಂದೊಂದೇ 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 ಮಾಡ್ಕೊಳ್ತಾ ಲಿವರ್ನ ಹಾಳು ಮಾಡ್ಕೊಂಡ್ಬಿಡ್ತೀವಿ.
ಹ್ಞೂ ಹ್ಞೂ ಓಕೆ. ಹಾಂ ಹೌದು.
ಈ ಲಿವರ್ ಹಾಳಾಗೋದು ನಮಗೆ ಗೊತ್ತೇ ಆಗಲ್ಲ.
ಹ್ಞೂ
ಆಮೇಲೆ ಕೆಲವೊಂದಿಷ್ಟು ಆರ್ಗನ್ಗಳು ಮುಖದಲ್ಲೇ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ನಾವು ಹೇಳ್ತೀವಿ ಪಂಚತತ್ವಗಳಿಂದ ಮನುಷ್ಯನ ದೇಹ ಸೃಷ್ಟಿಯಾಗಿದೆ ಅಂತಂದೇಳಿ.
ಓಕೆ.
ಪಂಚತತ್ವಗಳಲ್ಲಿ ಗಾಳಿ, ಬೆಳಕು, ನೀರು ಎಲ್ಲ ಬರುತ್ತೆ.
ಹಾಂ ಹಾಂ
ನಾವು ಈ ಬಾವಿ ಹತ್ರ ಇರೋದ್ರಿಂದ, ನಾವು ಭೀಮನ್ ದೋಣಿ ಹತ್ರ ಇರೋದ್ರಿಂದ ನಾನು ನೀರಿನ ಬಗ್ಗೆನೇ ಮೊದಲು ಮಾತಾಡ್ತೀನಿ.
Correct correct.
So ಇಷ್ಟು ಕಲುಷಿತವಾಗಿರ್ತಕ್ಕಂಥ ನೀರುಗಳಿಲ್ಲಿದ್ದಾವು.
ಹ್ಞೂ ಹ್ಞೂ
ಒಂದ್ ವೇಳೆ ನಾವು ಇಲ್ಲೊಂದು 2 ದಿನ ಸಿಕ್ಕಾಕೊಂಡ್ವಿ ಅಂತ ಅನ್ಕೊಡ್ರಿ, ಅನಿವಾರ್ಯ ಇದೇ ನೀರು ಕುಡಿಬೇಕಾಗತ್ತೆ ಬದುಕಲಿಕ್ಕೆ.
ಕುಡಿಲೇಬೇಕು. ಹೌದು ಹೌದು ಹೌದು
ಅಥವಾ ಇಲ್ಲಿ ಇಷ್ಟು ಗಲೀಜ್ ಮಾಡಿದೀವಿ ಅಂದ್ರೆ ಇದು ಅಂತರ್ಜಲದಲ್ಲಿ ನೀರು ಇದೇ ಹಾಗೆ ಹೋಗುತ್ತೆ.
ಅಲ್ವಾ?
ಓಕೆ, ಯಾವುದೋ ಒಂದು ಟ್ಯಾಪಲ್ಲಿ ಬರೋ ನೀರಲ್ಲಿ ಇದ್ರ ವಿಷ ಬಂದೇ ಬಂದಿರುತ್ತೆ.
ಒಂದೇ ಒಂದೇ ಇರುತ್ತೆ. Correct correct correct.
ಓಕೆನಾ? ಸೊ ಅಂದಮೇಲೆ ವಿಷ ಒಳಗಡೆ ಹೋಗೇ ಹೋಗುತ್ತೆ.
ಹ್ಞೂ
ಅದನ್ನ ರಿಮೂವ್ ಮಾಡೋದು ಹೇಗೆ ಅಂದ್ರೆ ಮನುಷ್ಯನ ದೇಹ ಶುದ್ಧಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದಕ್ಕೆ ನಮ್ಮಲ್ಲಿ ಒಂದು ಪಾಯಿಂಟ್ ಇದೆ. ನಾವು ಒಂದು ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡಿದೀವಿ, ಲಿವರ್ ಹೆಲ್ತ್ ಅಂತ ಹೇಳಿ.
ಹಾಂ
ನಮ್ಮ ಸಂಸ್ಥೆ SVPL group ಅಂತ ಹೇಳಿ.
ಹ್ಞೂ
ಸೊ ನಾವೊಂದು ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡಿದೀವಿ, ಸೊ ಲಿವರ್ ಹೆಲ್ತ್ ಅಂತ ನೋಡ್ತಾ ಇರ್ಬೋದು ನೀವು.
ಓಕೆ. ಹ್ಞೂ
ಇದು ನೋಡ್ರಿ, ಇವಾಗ ನೀವು ಯಾವುದೇ ಒಂದು ಅಲೋಪತಿಕ್ ಮೆಡಿಸಿನ್ಸ್ ತಗೊಂಡ್ರೆ ಲಿವರ್ಗೆ ಕ್ಯೂರ್ ಆಗಲಿ ಅಥವಾ ಲಿವರ್ಗೆ ಕೆಲಸ ಮಾಡಲಿ ಅಂತ ನೀವು ಯಾವುದೇ ಒಂದು ಪ್ರಾಡಕ್ಟ್ ತಗೊಳ್ರಿ, ಅದು ಏನ್ ಮಾಡುತ್ತೆ ಅಂತಂದ್ರೆ ಲಿವರ್ನ ಕ್ಯೂರ್ ಮಾಡಲ್ಲ.
ಓಕೆ. ಹಾಂ ಹಾಂ
ಓಕೆ, ಕ್ಯೂರ್ ಮಾಡೋಕ್ಕಾಗಿ ಕೊಡೋದೇ ಇಲ್ಲ ಫಸ್ಟ್ ಆಫ್ ಆಲ್.
ಓಕೆ.
ಅದಕ್ಕೆ ಮೆಡಿಸಿನ್ನೇ ಇಲ್ಲ ಲಿವರ್ಗೆ ಅಲೋಪತಿಯಲ್ಲಿ. ಆಯುರ್ವೇದದಲ್ಲಿ ಇದೆ ಸರ್, 100% ಇದೆ, ತುಂಬ ಇದೆ ಆಯುರ್ವೇದದಲ್ಲಿ. ನೀವು ಜಾಂಡೀಸ್ ಅನ್ನ ಕೇಳಿರ್ತೀರಿ, ನೀವು ಎಲ್ಲೋ ಜಾಂಡೀಸಿ ಮೆಡಿಸಿನ್ ಕೊಡ್ತಾರಂತೆ, 7 ದಿನದಲ್ಲಿ ಆರಾಮ ಆಗ್ತಾನಂತೆ ಕೇಳ್ತೀರಿ.
ಹಾಂ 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 ಹಾಂ
ಅದೇ ಜಾಂಡೀಸ್ಗೆ ನೀವೇನಾದ್ರೂ ಅಲೋಪತಿಕಲ್ಲಿ ಹೋದ್ರೆ ಅಯ್ಯೋ ಅವರು ನೀವು ನೋಡ್ಬೇಕು, ಅದಕ್ಕೆ ತುಂಬಾ ಸೀರಿಯಸ್ ICU ಅಲ್ಲಿ ಇಡಬೇಕು ಅಂತ ಹೇಳ್ತಾರೆ.
ಸೀರಿಯಸ್ ಮಾಡಿಬಿಟ್ಟು ಇನ್ನಾಗಲ್ಲ ಸರ್ ನಮ್ಮ ಹತ್ರ ನೋಡಿದ್ದೀನಿ ನಾನು.
ಕಣ್ಣು ಕಲರ್ ಚೇಂಜ್ ಆದ ತಕ್ಷಣ ICU ಅಲ್ಲಿ ಇಡಬೇಕು, ನಂಜು ನತ್ತಿಗೆ ಏರ್ಬಿಟ್ಟಿದೆ, ಕಣ್ಣಿಗೆ ಏರ್ಬಿಟ್ಟಿದೆ ಅಂತ ಹೇಳ್ತಾರೆ.
ಹೌದು ಹೌದು.
ಸೊ ಇದರಲ್ಲಿ ಏನೂ ಆಗಲ್ಲ.
ಹಾಂ
ಆ್ಯಕ್ಚುಲಿ ಜಾಂಡೀಸ್ ಅಂತಕ್ಕಂಥದ್ದಾಗಲಿ ಅಥವಾ ಲಿವರಿಗೆ ಸಂಬಂಧಪಟ್ಟ ಯಾವುದೇ ಕಾಯಿಲೆ ಆಗಲಿ ಯಾವುದು ಕೂಡ ಸೀರಿಯಸ್ ಅಲ್ಲ, ಕ್ಲಿಯರ್ ಮಾಡ್ಕೋಬೋದು.
ಹಾಂ ಓಕೆ. ಹಾಂ
ಇಡೀ ದೇಹದಲ್ಲಿ 90% ಹಾಳಾದರೂ ಮತ್ತೆ ರೀಗೇನ್ ಆಗ್ತಕ್ಕಂಥ ಒಂದೇ ಒಂದು ಆರ್ಗನ್ ಅಂದರೆ ಅದು ಲಿವರು.
ಓಕೆ. ಓಹೋ ಹೋ.
ಇಡೀ ದೇಹದಲ್ಲಿ ಅತಿ ದೊಡ್ಡ ಆರ್ಗನ್ ಅಂದರೆ ಲಿವರು.
ಹ್ಞೂ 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 ಹ್ಞೂ
ಓಕೆ, ಆಮೇಲೆ ಅತಿ ಜಾಸ್ತಿ ಫಂಕ್ಷನ್ ಅನ್ನ ಮಾಡುವಂಥ ಆರ್ಗನ್ ಅಂತಂದ್ರೆ ಲಿವರು. ಅದಾದ್ಮೇಲೆ ವಿಷಾನ ತೆಗೆಯೋದು ಅಂತಂದ್ರೆ, ಅಂದ್ರೆ ಡಿಟಾಕ್ಸಿಫಿಕೇಶನ್ ಮಾಡುವಂಥ ಆರ್ಗನ್ ಅಂದ್ರೆ ಲಿವರು. ಸೊ ಹಾಗಾಗಿ ಡಿಟಾಕ್ಸಿಫಿಕೇಶನ್ ಫಂಕ್ಷನ್ ಅಲ್ಲಿ ಈ ಲಿವರ್ ಬಾಟ್ಲ್ ಏನೈತಲ್ಲ ತುಂಬಾ ಕೆಲಸ ಮಾಡುತ್ತೆ. ಜೊತೆಗೆ ನಾವೇನ್ ಮಾಡ್ತೀವಿ ಅಂದ್ರೆ ಯಾವುದೇ ಒಂದು ಕಾಯಿಲೆಗಾಗ್ಲಿ ಅಥವಾ ಯಾವುದೇ ಅಂದ್ರೆ ಕಾಂಬಿನೇಷನ್ ಕೊಡ್ತೀವಿ.
ಓಕೆ.
ಉದಾಹರಣೆಗೆ ನಿಮಗೆ ಗೊತ್ತಿದೆ, ಶುಗರ್ಗೆ ಸಂಬಂಧಪಟ್ಟಾಗೆ ನಾವು ಪೂರ್ತಿ ರಿಮೂವ್ ಮಾಡಿದೀವಿ.
ಎಸ್.
ತುಂಬಾ ಜನರು ನೀವು ನೋಡಿದಿರಿ, ರಿಪೋರ್ಟ್ನೆಲ್ಲ ಕಳಿಸಿದ್ದೀನಿ.
ಹೌದು ಹೌದು ಹೌದು.
ಈ ಟ್ರಿಪಲ್ ಸ್ಟೆಮ್ ಸೆಲ್ಸ್ ಅಂತ, ಇದು ಸ್ಟೆಮ್ ಸೆಲ್ಸ್ ಅಂತಂದ್ರೆ ಸೆಲ್ಸ್ ಅನ್ನ ರೀಜನರೇಟ್ ಮಾಡುವಂತ ಒಂದು ಪ್ರಾಡಕ್ಟ್.
ಹಾಂ ಓಕೆ ಓಕೆ.
ಸೊ ಈ ಸ್ಟೆಮ್ ಸೆಲ್ ಜೊತೆಗೆ Liver Care ಏನಾದರೂ ನಾವು ಕೊಟ್ಟಿದ್ದೆ ನಿಜ ಹೌದಾದ್ರೆ 100% ಅವ್ರಿಗೆ ಲಿವರಿಂದ ಸಂಬಂಧಪಟ್ಟ ಸಮಸ್ಯೆಗಳು, fatty liver ಸರ್ 8ರಿಂದ 10 ದಿನಕ್ಕೆ ರಿಮೂವ್ ಆಗಿರೋರು ತುಂಬಾ ಜನ ಇದ್ದಾರೆ.
ಹಾಂ ಓಹೋ ಹೋ Okay okay,
ಕ್ಲಿಯರ್ ಆಗಿರುವಂಥವ್ರು. ನಾವು ಆ್ಯಕ್ಚುಲಿ ಹೇಳೋದೇನಂತಂದ್ರೆ ಒಂದು 3 ಮಂತ್ಸ್ ಆದರೂ ಅಟ್ಲೀಸ್ಟ್ ಕೋರ್ಸ್ ಮಾಡಿರಿ, ಲೈಫ್ ಟೈಮ್ ಲಿವರ್ ಚೆನ್ನಾಗಿರ್ಬೇಕು ಅಂತಂದರೆ.
correct correct. ಹಾಂ,
ಓಕೆ, 3 ಮಂತ್ಸ್ ಕೋರ್ಸ್ ಮಾಡಿರಿ ಅಂತ ಹೇಳ್ತೀವಿ. ಅದಾದಮೇಲೆ ಬಳಸೋ ವಿಧಾನ ಕೂಡ ತುಂಬ ಸುಲಭ ಆಗಿರುತ್ತೆ. ಅದಾದಮೇಲೆ ಇದರಲ್ಲಿ ಯಾವುದೇ ಹಾರ್ಮ್ಫುಲ್ ಕೆಮಿಕಲ್ಸ್ ಇರಲ್ಲ. ನಾನು ನಿಮಗೆ ಉದಾಹರಣೆ ಹೇಳ್ತೀನಿ ಸರ್, ಅಲೋಪತಿ ಟ್ಯಾಬ್ಲೆಟ್ಸ್ ನೀವು ಶುಗರಿಗೆ ನುಂಗ್ತಿರಲ್ಲ, ಜನ ಬಂದು ನಮ್ಮ ಹತ್ರ ಕೇಳ್ತಾರೆ ಸೈಡ್ ಎಫೆಕ್ಟ್ ಏನಾದರೂ ಇದೇನಾ ಅಂತಂದೇಳಿ.
ಹೌದು.
ನಾನು ಅವ್ರಿಗೆ ಹೇಳೋದು ಒಂದೇ ಮಾತು, ಅಲೋಪತಿ ಟ್ಯಾಬ್ಲೆಟ್ನ ಯಾವುದೇ ಶುಗರ್ ಇಲ್ಲದೆ ಇರ್ತಕ್ಕಂಥ ಈ ವ್ಯಕ್ತಿ ಕೊಟ್ಟರೆ ಅರ್ಧ ಟ್ಯಾಬ್ಲೆಟ್ನ ಭೀಮಿನ ದೋಳಿಯಲ್ಲಿ ಬಿದ್ದೋಗ್ಬಿಡ್ತಾನೆ, ಅಂದರೆ ತಲೆ ಸುತ್ತ ಬಂದು ಬಿದ್ದೋಗ್ಬಿಡ್ತಾನೆ ಅರ್ಧ ಟ್ಯಾಬ್ಲೆಟ್ ಕೊಟ್ಟರೆ.
ಓಕೆ ಓಕೆ.
ಇದನ್ನೊಂದು ಬಾಟ್ಲು ಕುಡಿಸ್ತೀನಿ ಸರ್ ನಿಮ್ಮ ಎದುರಿಗೆ ನಾನು ಇವ್ರಿಗೆ, ಏನಾದರೂ ಆದರೆ ನಾನು ಕುಡಿತೀನಿ, ಏನಾದರೂ ಆದರೆ ನೀವು ಹೇಳಿದಂಗೆ ಕೇಳ್ತೀನಿ ನಾನು.
ಹ್ಞೂ ಹ್ಞೂ ಒಬ್ಬ.
0.1% ಕೆಮಿಕಲ್ ಇರಲ್ಲ ಸರ್ ಇದರಲ್ಲಿ. ಆಯುರ್ವೇದ ಅಂದರೆ ಮೊದಲು ತಿಳ್ಕೊಬೇಕು.
ಹಾಂ.
ಇಲ್ಲಿ ನಿಮಗೆ ಕಾಣ್ತಾ ಇರೋ ಎಲೆ ಇದೆಯಲ್ಲ, ಇದಕ್ಕೆ ಆಯುರ್ವೇದದಲ್ಲಿ ಒಂದು ಏನೋ ಹೆಸರಿರುತ್ತೆ, ಆ ಹೂವಿಗೊಂದು ಹೆಸರಿರುತ್ತೆ, ಆ ಹೂವಿಗೊಂದು ಔಷಧಿ ಅದು.
ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ. ಓಕೆ.
ನಮ್ಮ ಭಾರತ ದೇಶದಲ್ಲಿ ಯಾವುದೇ ಒಂದು ಮಣ್ಣಲ್ಲಿ ಏನೇ ಒಂದು ಬೆಳೀಲಿ ಅದಕ್ಕೊಂದು ಪ್ರತೀತಿ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟ ಒಂದು ಕತೆಗಳಿರ್ತವು, ಅದಕ್ಕೆ ಸಂಬಂಧಪಟ್ಟ ಔಷಧಿ ಗುಣಗಳಿರ್ತವು.
ಹ್ಞೂ ಹ್ಞೂ. ಹೌದು. ಎಸ್.
ನಾವು ಹುಟ್ಟಿರೋದೇ ಪುಣ್ಯ ಇಲ್ಲಿ. ಓಕೆ, ನೀವು ನೋಡಿರ್ತೀರಿ ಹಿಂದಿನ ಕಾಲದಲ್ಲೆಲ್ಲ ನಾವು ಸಣ್ಣವರಿದ್ದಾಗ ಆಟ ಆಡುವಾಗ ಕೈ ಕೊಯ್ತು ಅಂದ್ರೆ ತಕ್ಷಣ ಹೋಗಿ ಪುಡಿ ಮಣ್ಣು ಹಾಕೊಳ್ತಿದ್ವಿ ನಾವು.
ಹಾಂ ಹಾಂ ಹಾಂ.
ಸೊ ಓಕೆ, ಸೊ ಇವೆಲ್ಲ ನೋಡಿರ್ತೀವಿ ನಾವು.
Yes yes yes.
But ಈಗಿನ ಮಣ್ಣುಗಳನ್ನೆಲ್ಲ ಹಾಕೋ ಹಾಗಿಲ್ಲ, ಯಾಕಂದ್ರೆ ಪೆಸ್ಟಿಸೈಡ್ ಎಲ್ಲ ಬಳಸಿರೋದ್ರಿಂದ ತುಂಬ ಇದಾಗ್ಬಿಟ್ಟಿದೆ, ಕೆಮಿಕಲೈಸ್ ಆಗಿದೆ ಈಗ.
Correct.
But ಅಷ್ಟು ಇದಿರ್ತಕ್ಕಂಥ ಒಂದು ಭೂಮಿಯಲ್ಲಿ ಭರತ ಖಂಡದಲ್ಲಿ ನಾವೆಲ್ಲ ಹುಟ್ಟಿರೋದು ನಮಗೆ ಒಂದು ಸೌಭಾಗ್ಯ
Yes yes, ಖಂಡಿತ. ಸೊ ಯಾರಿಗಾದರೂ fatty liver ಪ್ರಾಬ್ಲಮ್ ಇದ್ದರೆ ಅಥವಾ ಲಿವರನ್ನು ಕ್ಲೀನ್ ಮಾಡ್ಕೋಬೇಕು, ಅದು ಪ್ರಾಬ್ಲಮ್ ಬಂದೇನೆ ಕ್ಲೀನ್ ಮಾಡ್ಕೋಬೇಕು ಅಂತಿಲ್ಲ, ತುಂಬ ದಪ್ಪ ಆಗ್ತಾ ಇದ್ದರೆ ಅಥವಾ ಏನಾದರೂ ನಿಮ್ಗೊಂದು ಸೆನ್ಸು ಲಿವರ್ಗೆ ರಿಲೇಟೆಡ್ ಆಗಿರುವಂಥ ಸೆನ್ಸ್, ಈಗ ಗೂಗಲ್ ಸರ್ಚ್ ಮಾಡಿದ್ರು ಗೊತ್ತಾಗುತ್ತೆ, ಆ ಥರ ಸೆನ್ಸ್ ಇದ್ದರೆ ಒಮ್ಮೆ ಮಣಿಕಂಠ ಅವರ ನಂಬರನ್ನು ಕೊಟ್ಟಿರ್ತೀನಿ. ಸೊ ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು ಇಂಗ್ಲೀಷ್ ಮೆಡಿಸಿನಲ್ಲಿ ನೀವು ಎಷ್ಟೋ ಸಾವಿರಾರು ರೂಪಾಯಿಯನ್ನು ಖರ್ಚು ಮಾಡ್ಬೋದು, ಆದರೆ ಆಯುರ್ವೇದಿಕ್ ವಿಭಾಗದಲ್ಲಿ ನೀವು ಬಂದರೆ ತುಂಬ ಕಡಿಮೆ ಬೆಲೆಗೆ ಒಂದು 3 ತಿಂಗಳ ಕೋರ್ಸನ್ನು ಮಾಡಿದ್ರೆ ಬಹುಶಃ ನಿಮ್ಮ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೋಬಹುದು, ಚೆನ್ನಾಗಿ ಇಟ್ಕೋಬಹುದು ಅಂತ ನನ್ನ ಒಂದು ಅನಿಸಿಕೆ.
ಸರ್. ಇವಾಗ ಏನಂತಾನೆ ಅಂದ್ರೆ ನಾನು before use better than cure ಅಂತ ಹೇಳ್ತೀವಿ, ಪ್ರಿವೆನ್ಷನ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ. ಎಸ್ ಎಸ್, ಕರೆಕ್ಟ್.
ನಾವೀಗ ಯಾವುದೇ ಒಂದು ಸರ್, ನಿಮಗೆ ಅವತ್ತು ನಾನು ಒಂದು ಸತಿ ಮಾತಾಡುವಾಗ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಒಂದು ಮೊಬೈಲ್ ಸರ್ 1-1.5 ಲಕ್ಷ, 50,000, 30,000 ರೂಪಾಯಿ ಮೊಬೈಲ್ಗೆ ನಾವು ಕವರ್ ಹಾಕ್ತೀವಿ.
ಹ್ಞೂ ಹ್ಞೂ. ಹೌದು, ಕರೆಕ್ಟ್.
ಓಕೆ, ಅಷ್ಟೊಂದು ಅದಕ್ಕೆ ಪ್ರೊಟೆಕ್ಷನ್ ಮಾಡ್ತೀವಿ. ಆಮೇಲೆ ಸ್ವಲ್ಪ ಕೆಳ ಟಚ್ ಆಗದೆ ಇರೋ ರೀತಿ ನೋಡ್ಕೊಳ್ತೀವಿ.
ಹ್ಞೂ ಹ್ಞೂ.
ನನ್ನ ಫ್ರೆಂಡ್ ಒಬ್ಬ ಹುಡುಗ ಬರೀ ಹಿಂದಿನ ಕ್ಯಾಮ್ರಾದಲ್ಲಿ ಒಂದು ಲೆನ್ಸ್ ಸ್ವಲ್ಪ ಸ್ಕ್ರ್ಯಾಚ್ ಆಗಿದ್ದಕ್ಕೆ ಊಟ ಮಾಡೋದೇ ಬಿಟ್ಟಿದ್ದ 2 ದಿನ.
ಓಹೋ.
ಅಂಥದ್ರಲ್ಲಿ ಸರ್ ಲಿವರ್ ಬೆಲೆನೇ ಕಟ್ಟಕ್ಕಾಗದೇ ಇರೋಂಥ ಆರ್ಗನ್. ಓಕೆ, 35 lakh ಕೇಳಿದ್ರು ನನ್ನ ಫ್ರೆಂಡ್ ಒಬ್ಬರಿಗೆ ಚೇಂಜ್ ಮಾಡಲಿಕ್ಕೆ, ಬೇರೆದನ್ನ ಇವ್ರಿಗೆ ಹಾಕ್ಲಿಕ್ಕೆ 35 ಲಕ್ಷ ಕೇಳಿದ್ರು.
Yes yes yes. Okay.
ಒಂದು ಮನುಷ್ಯನ ದೇಹ ಸೃಷ್ಟಿ ಮಾಡಲಿಕ್ಕೆ 273 ಕೋಟಿ ಖರ್ಚಾಗುತ್ತೆ. ಸೊ ಅಂಥ ಒಂದು ಲಿವರ್ನ ನಾವು ಯಾವುದೇ ಒಂದು ಪ್ರಿಕಾಷನ್ ಇಲ್ಲ, ಪ್ರಿವೆನ್ಷನ್ ಇಲ್ಲ, ಯಾವುದನ್ನು ಒಂದು ಕೇರೆ ತಗೊಳ್ತಾ ಇಲ್ಲ, ನಾವು ದೇಹನ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಸುಮ್ಮನೆ ತಿನ್ನೋದು, ಆಯಿಲ್ ಫುಡ್ ತಿನ್ನೋದು, ಆಮೇಲೆ ಬೆಳಗ್ಗೆಯಿಂದ ರಾತ್ರಿ ಮಟ್ಟ ಏನು ತಿಂತೇವೆ ಅನ್ನೋದನ್ನೇ ಗೊತ್ತಿರಲ್ಲ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಒಂದೊಂದೇ ಒಂದೊಂದೇ ಕಾಯಿಲೆಗಳು ನಮಗೆ ಅಟ್ಯಾಕ್ ಆಗ್ತಾ ಹೋಗುತ್ತೆ. ಮೊದಲು ಹಾಳಾಗೋದೇ ಲಿವರ್.
Yes yes yes.
So ಲಿವರ್ನ ಹಾಳು ಮಾಡ್ಕೋಬೇಡ್ರಿ.
Liver ಒಂದು ಚೆನ್ನಾಗಿ ಇಟ್ಕೊಂಡ್ರೆ ದೇಹದ ಎಲ್ಲ ಭಾಗಗಳು ಅದು ಚೆನ್ನಾಗಿರುತ್ತೆ ಮತ್ತು ಯಾವುದೇ ಕಾಯಿಲೆಗಳು ಬರೋದಿಲ್ಲ ಅಂಥೇಳಿ ನಾವು ಈ ಹಿಂದೆನೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ವಿ.
ಅನೇಕ ಕಾರ್ಯಕ್ರಮದಲ್ಲಿ.
ಸೊ ಇವ್ರ ನಂಬರನ್ನು ಕೊಟ್ಟಿರ್ತೀನಿ, ನೇರವಾಗಿ ಇವರನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಇಷ್ಟು ಸಾಕು ಅಂತ ಅನ್ಕೊತೀನಿ.
ಹಾಂ ಸರ್.
ನಾಳೆಯ ಕಾರ್ಯಕ್ರಮದಲ್ಲಿ ಮತ್ತೊಂದು ಭಾಗಕ್ಕೆ ಹೋಗಿ ಮತ್ತೊಂದು ಯಾವುದಾದ್ರೂ ವಿಚಾರದ ಬಗ್ಗೆ ನಾನು ಇವ್ರ ಹತ್ರ ಮಾತಾಡಿಸ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.